ಹನುಮನ ಜನ್ಮಸ್ಥಳ ಅಂಜನಾದ್ರಿಗೆ ಲಕ್ಷಾಂತರ ಜನ ಭಕ್ತರು ಹರಿದು ಬರ್ತಾರೆ. ಆದರೆ ಅಂಜನಾದ್ರಿಯಲ್ಲಿ ಭಕ್ತರಿಗೆ ಇದೆಂತಹ ಸ್ಥಿತಿ ಅನ್ನುವಂತಹ ಒಂದು ಪ್ರಶ್ನೆ ಎದುರಾಗ್ತಾ ಇದೆ. ಭಕ್ತರಿಂದ ಕೋಟಿ ಕೋಟಿ ಕಾಣಿಕೆ ಬಂದರೂ ಕೂಡ ಭಕ್ತರಿಗೆ ಪ್ರಸಾದದ ವ್ಯವಸ್ಥೆ ಕೂಡ ಇಲ್ಲ. ಭಕ್ತರಿಗೆ ಸರಿಯಾಗಿ ಪ್ರಸಾದ ಕೂಡ ಕೊಡೋದಕ್ಕಾಗ್ತಿಲ್ಲ ಅನ್ನುವಂತಹ ಮಾತುಗಳು ಕೇಳಿಬರ್ತಾ ಇದೆ. ಕುಡಿಯೋದಕ್ಕೆ ನೀರಿನ ವ್ಯವಸ್ಥೆ ಕೂಡ ಇಲ್ಲ. ಇನ್ನು ಲಕ್ಷಾಂತರ ಪ್ರಮಾಣದಲ್ಲಿ ಇಲ್ಲಿ ಭಕ್ತರು ಹರಿದು ಬರ್ತಾರೆ. ರಾಜ್ಯದ ಮೂಲೆ ಮೂಲೆಯಿಂದ, ದೇಶದ ಮೂಲೆ ಮೂಲೆಯಿಂದಲೂ ಕೂಡ ಭಕ್ತರು ಹರಿದು ಬರ್ತಾರೆ. ಆದರೆ ಇಲ್ಲಿ ಕುಡಿಯೋದಕ್ಕೂ ಕೂಡ ನೀರಿಲ್ಲ, ಪ್ರಸಾದದ ವ್ಯವಸ್ಥೆಯಂತೂ ಇಲ್ಲವೇ ಇಲ್ಲ. ಹೀಗಾಗಿ ಹನುಮನ ಭಕ್ತರು ಪರದಾಡುವಂತಹ ಪರಿಸ್ಥಿತಿ ಎದುರಾಗ್ತಾ ಇದೆ. ಅಂಜನಾದ್ರಿಯಲ್ಲಿ ಎದುರಾಗಿರುವಂತಹ ಅವ್ಯವಸ್ಥೆಗಳ ವಿರುದ್ಧ ಇದೀಗ ಪ್ರತಿಭಟನೆ ನಡೆಸಲಾಗ್ತಾ ಇದೆ. ವಿಭಿನ್ನವಾಗಿ ಪ್ರತಿಭಟನೆ ಮಾಡೋದಕ್ಕೆ ಅಂತ ಭಕ್ತರು ಮುಂದಾಗಿದ್ದಾರೆ. ರಸ್ತೆ ಮೇಲೆ ಮಲಗಿ ಪ್ರತಿಭಟನೆ ಮಾಡೋದಕ್ಕೆ ಅಂತ ಈಗ ಮುಂದಾಗಲಾಗ್ತಾ ಇದೆ. ಕೋಟಿ ಕೋಟಿ ಹಣ ಬರುತ್ತೆ, ಲಕ್ಷಾಂತರ ಭಕ್ತರು ಬರ್ತಾರೆ, ಕೋಟಿ ಕೋಟಿ ಕಾಣಿಕೆ ಕೊಡ್ತಾರೆ. ಆದರೆ ಈ ಎಲ್ಲ ಹಣ ದುರುಪಯೋಗ ಮಾಡಿಕೊಳ್ಳಲಾಗ್ತಾ ಇದೆಯಂತ ಭಕ್ತರು ಆಕ್ರೋಶ ಹೊರಹಾಕಿದ್ದಾರೆ.
ಆಂಜನೇಯ ಜನ್ಮಸ್ಥಳ ಅಂದ್ರೆ ಅದು anjanadri betta ಅಂತ ಹೇಳ್ಬೋದು. ಇದು ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ಅಂಜನಾದ್ರಿ ಬೆಟ್ಟದಲ್ಲಿ ಇರುವಂತದ್ದು. ನಾವು ಯಾಕಂತಂದ್ರೆ ಇಲ್ಲಿ ಪ್ರತಿ ತಿಂಗಳು ಅಂದ್ರೆ ಲಕ್ಷ ಲಕ್ಷ ಆದಾಯ ಯಂತ್ರ ಅಂಜನಾದ್ರಿಗೆ ಬರ್ತಾ ಇದೆ. ಅಂಜನಾದ್ರಿ ಉಂಡಿಗೆ ಬರುವಂತ ಭಕ್ತರು ಲಕ್ಷ ಲಕ್ಷ ಹಣವನ್ನ ದೇಣಿಗೆಯಾಗಿ ಆ ಉಂಡಿಗೆ ಹಾಕ್ತಿರುವಂತದ್ದು. ಆದ್ರೆ ಇದೀಗ ಏನಂದ್ರೆ ಬರುವಂತ ಭಕ್ತರಿಗೆ ಸೂಕ್ತವಾದ ಕುಡಿ ನೀರಿನ ವ್ಯವಸ್ಥೆ ಇಲ್ಲ, ಅದ್ರ ಜೊತೆಗೆ ಅಲ್ಲಿನ ಊಟದ ವ್ಯವಸ್ಥೆ, ಪ್ರಸಾದ ವ್ಯವಸ್ಥೆ ಸರಿಯಾಗಿಲ್ಲ ಅಂತ ಹೇಳ್ಬಿಟ್ಟು ಇಲ್ಲಿ ಸ್ಥಳೀಯರು ಮತ್ತು ರೈತರ ಹಲವಾರು ರೈತಪರ ಸಂಘಟನೆಗಳು ಹೊತ್ತು ಪ್ರತಿಭಟನೆ ಮಾಡ್ತಿರೋದು ನಾವು ದೃಶ್ಯ ನೋಡ್ತಾ ಇರ್ಬೋದು. ಅಂಜನಾದ್ರಿ ಬೆಟ್ಟದಲ್ಲಿ ಮಲಗಿ ಈ ರೀತಿ ವಿಭಿನ್ನವಾದಂತಹ ಪ್ರತಿಭಟನೆ ರೈತ ಮುಖಂಡರು ಮಾಡ್ತಾ ಇದ್ದಾರೆ. ಯಾಕಂತಂದ್ರೆ ಇಲ್ಲಿ ಪ್ರತಿದಿನ ಅಂದ್ರೆ ಸಾವಿರಾರು ಲಕ್ಷಾಂತರ ಭಕ್ತರು ಬರ್ತಾರೆ, ಆದ್ರೆ ಸರಿಯಾದ ಕುಡಿಯ ನೀರಿನ ವ್ಯವಸ್ಥೆ ಮಾಡ್ತಾ ಇಲ್ಲ. ರಾಜ್ಯ ಸರ್ಕಾರ ಮತ್ತು ಧಾರ್ಮಿಕ ದತ್ತಿ ಇಲಾಖೆ ಬರುತ್ತೆ, ಧಾರ್ಮಿಕ ದತ್ತಿ ಇಲಾಖೆ ಬಂದ್ರೂ ಸಹ ಇಲ್ಲಿ ಸರಿಯಾದ ಕುಡಿ ನೀರಿನ ವ್ಯವಸ್ಥೆ ಇಲ್ಲ ಮತ್ತು ಪ್ರಸಾದ ವ್ಯವಸ್ಥೆ ಸರಿಯಾಗಿಲ್ಲ. ಕೇವಲ ಎರಡು ಗಂಟೆಗಳ ಮಾತ್ರ ಪ್ರಸಾದ ವ್ಯವಸ್ಥೆ ಮಾಡ್ತಾರೆ. ಅದು ಕೇವಲ ಬೇರೆ ಬರುವಂತ ನೂರು ಮತ್ತು ನೂರೈವತ್ತು ಜನ ಮಾತ್ರ ಸಾಕಾಗುತ್ತೆ. ಬರುವಂತ ಸಾವಿರಾರು ಭಕ್ತರಿಗೆ ಪ್ರಸಾದ ವ್ಯವಸ್ಥೆ ಸರಿಯಾಗಿಲ್ಲ. ಇಲ್ಲಿ ಅಂದ್ರೆ ಲೆಕ್ಕಕ್ಕೆ ಅಂದ್ರೆ ಬಹಳಷ್ಟು ಏನಂದ್ರೆ ಪ್ರತಿ ತಿಂಗಳು ಲೆಕ್ಕ ಮಾಡಿದ್ರೆ ಏನಿಲ್ಲ ಐವತ್ತು ಲಕ್ಷಕ್ಕಿಂತ ಹೆಚ್ಚು ಆದಾಯ ಬರುತ್ತೆ. ಆದ್ರೂ ಸಹ ಪ್ರಸಾದ ವ್ಯವಸ್ಥೆಯಲ್ಲಿ ಬರುವಂತ ಭಕ್ತರಿಗೆ ಬೇರೆ ಬೇರೆ ರಾಜ್ಯದಿಂದ ಬರ್ತಾರೆ, ಬೇರೆ ಬೇರೆ ಜಿಲ್ಲೆಯಿಂದ ಬರ್ತಾರೆ. ಬರುವಂತ ಭಕ್ತರಿಗೆ ಸರಿಯಾದ ಪ್ರಸಾದ ವ್ಯವಸ್ಥೆ ಇಲ್ಲ ಅಂತೇಳಿ ಈ ರೀತಿ ವಿಭಿನ್ನವಾದಂತ ಪ್ರತಿಭಟನೆ ಮಾಡ್ತಾ ಇದ್ರೆ ನಮ್ ಜೊತೆ ರೈತರ ಮುಖಂಡಿದ್ರೆ ಅವ್ರನ್ನ ಮಾತಾಡ್ಸ್ತಾ ಹೋಗೋಣ, ಯಾವ ರೀತಿ ಪ್ರತಿಭಟನೆ ಮಾಡ್ತಾರೆ, ಅವರ ಆಗ್ರಹ ಏನು ಅಂತೇಳಿ. ಈಗ ತಾವು ವಿಭಿನ್ನವಾದ ಪ್ರತಿಭಟನೆ ಮಾಡ್ತಾ ಇದ್ರೆ ತಮ್ಮ ಆಗ್ರಹ ಏನಂತ?
ಏನಿಲ್ಲ ಸರ್, ನಮ್ಮ ಸರ್ಕಾರಕ್ಕೆ ಒತ್ತಾಯ ಅಷ್ಟೇ. ಇಲ್ಲಿ ಸುಮಾರು ಲಕ್ಷಾಂತರ ರೂಪಾಯಿ, ಮೂವತ್ತೈದು ಲಕ್ಷ ಪ್ರತಿ ತಿಂಗಳ ಕೂಡ ದ ಇಲಾಖೆಗೆ ದೇಣಿಗೆ ಸಂಗ್ರಹ ಆಗ್ತಾ ಇದೆ. ಆದರೆ ಇಲ್ಲಿ ಊಟದ ವ್ಯವಸ್ಥೆ ಇಲ್ಲ, ಶುದ್ಧ ಕುಡಿಯೋ ನೀರಿಲ್ಲ, ಸಾಂಸ್ಕೃತಿಕ ಪಾಠಶಾಲೆ ಇಲ್ಲ. ಹಿಂಗಿಲ್ಲದ್ರ ಸರ್ಕಾರ ಸ್ವಾಧೀನ ಯಾಕೆ ಪಡಿಸಬೇಕಾಯಿತು? ಇಲ್ಲದ್ರೆ ಯಾವುದಾದ್ರೂ ಮಠ ಕೊಟ್ಟಿದ್ರೆ ನಾವು ಮಾಡ್ತಿದ್ವಲ್ಲ. ಯಾಕಂದ್ರೆ ಇಲ್ಲಿ ಉದಾಹರಣೆಗೆ ತುಮಕೂರು ಸಿದ್ಧಗಂಗಾ ಮಠ ಆಗಿರಲಿ, ಕೊಪ್ಪಳದ ಗವಿಸಿದ್ದೇಶ್ವರ ಮಠ ಆಗಲಿ, ಸಂಸ್ಥೆಯಿಂದ ಜನರಿಂದ ದೇಣಿಗೆ ಬಂದಿರತಕ್ಕಂಥದ್ದು ಸುಮಾರು ಲಕ್ಷಾಂತರ ಜನಕ್ಕೆ ಊಟ ಕೊಡ್ತಾರ. ಇಲ್ಲಿ ಮಾತ್ರ ಸಮಯಕ್ಕೆ ಸರಿಯಾಗಿ ಕೇವಲ ಒಂದೇ ತಾಸು ಮಾತ್ರ ಐವತ್ಮೂರು ಮಂದಿಗೆ ಊಟವನ್ನು ಕೊಟ್ಟು ಇವತ್ತು ಜನರಿಗೆ, ಭಕ್ತರಿಗೆ ಮೋಸ ಮಾಡುವಂಥ ಕೆಲಸ ಆಗ್ತಾ ಇದೆ. ಮಾನ್ಯ ಮುಖ್ಯಮಂತ್ರಿಗಳು, ಕೊನೆಯದಾಗಿ ಮಾನ್ಯ ಮುಖ್ಯಮಂತ್ರಿಗಳು ಈ ಕೂಡಲೇ ಈ ಒಂದು ದತ್ತಾತ್ರೇಯ ಇಲಾಖೆಯಿಂದ ಕೈಬಿಟ್ಟು ಸ್ಥಳೀಯ ಸಂಸ್ಥೆಗಳಿಗೆ ಕೊಡ್ಬೇಕಂತೇಳಿ ಒತ್ತಾಯ ಇದೆ.
ಅಲ್ಲ, ಈಗ ಬೇರೆ ಬೇರೆ ಅಂತಂದ್ರೆ ಖಾಸಗಿ ಸಂಸ್ಥೆ, ಈಗ ಬೇರೆ ಬೇರೆ ಮಠಗಳು, ಮಠ ಮನೆಗಳು ಮತ್ತು ಎನ್ ಜಿ ಒ ಸಂಸ್ಥೆಗಳು ಇಲ್ಲೇ ಪ್ರಸಾದ ವ್ಯವಸ್ಥೆ ಮಾಡ್ತಾರೆ. ಆ ರೀತಿ ಇಲ್ಲಿ ಏನೋ ವ್ಯವಸ್ಥೆ ಆಗ್ಬೇಕಂತ ಹೇಳ್ತಾರೆ ತಾವೇನಾದ್ರೆ?
ಹೌದು ಸರ್, ಹಿಂದ ಒಬ್ರು ಸಾಧುರು ಇದನ್ನೆಲ್ಲ ಸ್ವಚ್ಛತೆ ಮಾಡಿ ತ್ರಿಕಾಲ ಪೂಜೆಯನ್ನು ಮಾಡಿ ಊಟದ ವ್ಯವಸ್ಥೆ ಮಾಡ್ತಾ ಇದ್ರು. ಅಂದ್ರೆ ದೇಣಿಗೆ ಕೊಟ್ಟಿರ್ತಕ್ಕಂಥದ್ದು. ಸರ್ಕಾರಕ್ಕೆ ಇವತ್ತು ಲಕ್ಷಾಂತರ ಬಂದರೂ ಕೂಡ ಯಾವುದೇ ರೀತಿಯಿಂದ ಪ್ರಯೋಜನ ಇಲ್ಲ. ಇಲ್ಲಿ ಆಡಳಿತ ಅಧಿಕಾರಿ ವಿಫಲ ಆಗಿದ್ದಾರೆ. ಇಲ್ಲಿ ತಾಲೂಕು ದಂಡಾಧಿಕಾರಿಗಳು ಅವರು ವಿಫಲವಾಗಿದ್ದಾರೆ. ಇಲ್ಲಿ ಸಾಕಷ್ಟು ಸಾರ್ವಜನಿಕರ ಕೆಲಸ ಆಗಬೇಕಾಗಿತ್ತು, ಆಗಿಲ್ಲ. ಹಂಗಾಗಿ ಇವತ್ತೆಲ್ಲ ಭಕ್ತರು ಸೇರಿ ಇವತ್ತು ಚಳವಳಿಯನ್ನು ಮಾಡಿ ಸರ್ಕಾರಕ್ಕೆ ಗಮನ ಸೆಳೆಯುವಂತೆ ಇವತ್ತೇನು ಮನವಿಯನ್ನು ಕೊಟ್ಟಿವಿ. ಇನ್ನು ಒಂದು ತಿಂಗಳ ಒಳಗಾಗಿ ಸರ್ಕಾರ ಗಮನ ಹರಿಸಿ ಕೆಲಸ ಮಾಡಲಿದ್ರೆ ಗಂಗಾ ಮತ್ತು ಗಂಗಾವತಿ ಮತ್ತು ಕೊಪ್ಪಳ ಜಿಲ್ಲೆಯನ್ನು ಬಂದ್ ಮಾಡ್ತೀವಿ ಅಂತೇಳಿ ಸರ್ಕಾರಕ್ಕೆ ಈ ಮೂಲಕವಾಗಿ ಆಗ್ರಹವನ್ನು ಮಾಡ್ತಾ ಇದ್ದೀವಿ.
ಇವಿಷ್ಟು ಅಂದ್ರೆ ಇಲ್ಲಿನ ರೈತ ಮುಖಂಡರು ಮತ್ತು ಏನೇ ಆಗಲಿ ತಕ್ಷಣ ಸರ್ಕಾರ ಸ್ಪಂದನೆ ಮಾಡಬೇಕು. ಯಾಕಂದ್ರೆ ಇಲ್ಲಿ ಪ್ರತಿ ತಿಂಗಳು ಲಕ್ಷ ಲಕ್ಷ ಹಣ ಬಂದ್ರು ಮಾತ್ರ ಇಲ್ಲಿ ಯಾವುದೇ ರೀತಿಯಿಂದ ಪ್ರಸಾದ ವ್ಯವಸ್ಥೆ ಸರಿಯಾಗಿ ಆಗ್ತಿಲ್ಲ. ಆ ಕಾರಣಕ್ಕಾಗಿ ಸರಿಯಾದ ಪ್ರಸಾದ ವ್ಯವಸ್ಥೆ ಮಾಡೋಕು ಮತ್ತು ಸಾರ್ವಜನಿಕ ಹಣವನ್ನ ಇಲ್ಲಿ ದುರುಪಯೋಗ ಆಗದಂತೆ ಮತ್ತು ಸದ್ಬಳಕೆ ಆಗ್ಬೇಕಂತೇಳಿ ಇಲ್ಲಿನ ರೈತರ ಆಗ್ರಹ ಆಗಿರ್ತದೆ. ಕ್ಯಾಮರಾ ಪರ್ಸನ್ ಅಂಜನಪ್ಪ ಜೊತೆ ನಾಗರಾಜ್, ಟಿ ಎಫ್ ನ್ಯೂಸ್, ಕೊಪ್ಪಳ.